ಈ ದಿನ ಸಂಪೂರ್ಣವಾಗಿ ನಿನ್ನ ಜೀವಿತದಲ್ಲಿ ಒಂದು ದೊಡ್ಡ ಬದಲಾವಣೆ ತೆಗೆದುಕೊಂಡು ಬರಲು ಶಕ್ತನಾಗಿದ್ದಾನೆ. ಪರಲೋಕ ರಾಜ್ಯವು ಸಮೀಪಿಸಿತು. ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಕೊಂಡ್ರೆ ಇದೇ ಸಮಯ.
ನಾನು ಹುಟ್ಟಿದಾಗಿಂದ ನೋಡ್ತಾ ಇದ್ದೀನಿ, ಯಾವ ಪರಲೋಕನೂ ಇಲ್ಲ, ನರಕನೂ ಇಲ್ಲ. ಹೋಗ್ರಿ ಪಾಸ್ಟ್ರೆ, ಸುಮ್ನೆ ಕೆಲಸ ನೋಡ್ಕೊ ಹೋಗ್ರಿ.
ಬ್ರದರ್, ನೀನು ನಿನ್ನ ಮೂಗಿನಲ್ಲಿ ಉಸಿರಾಟ ಆಡ್ತಾ ಇರೋದು ಎಷ್ಟು ಸತ್ಯನೋ, ಈ ಲೋಕದಲ್ಲೂ ಕೂಡ ಖಂಡಿತವಾಗಿ ಒಂದು ಸತ್ಯ ಇದೆ. ಆ ಸತ್ಯ ಏನಂತ ಹೇಳಿದ್ರೆ, ನರಕ ಇರೋದು ಅಷ್ಟೇ ಸತ್ಯ.
ಹೋಗ್ರಿ ಪಾಸ್ಟ್ರೆ, ಸುಮ್ನೆ ಕೆಲಸ ಇಲ್ಲ, ಹೋಗ್ರಿ ಹೋಗ್ರಿ, ಟೈಮ್ ವೇಸ್ಟ್ ಮಾಡ್ಬಿಡ್ತೀರಿ, ಹೋಗ್ರಿ ಹೋಗ್ರಿ.
ಒಂದ್ ದಿವಸ ನೀನೇ ಕಂಡುಕೊಳ್ತೀಯ.
ಇದು ಅಲ್ಲ, ನಿಮ್ದು ತಗೊಳ್ಳಿ, ನಿಮ್ದು ತಗೊಳ್ಳಿ. ಹಾಂ, ತಗೊಳ್ಳಿ, ಓಪನ್ ಮಾಡಿ. ಆಯ್ತಾ? 1000 ಜನ ಬೇಕಾ, ಲಕ್ಷ ಜನ ಬೇಕಾ ನೋಡ್ತಾರೆ.
ನಮ್ ಮನೆ ಪಕ್ಕ ಇದ್ರಲ್ವಾ, ಆ ಅಕ್ಕ ಆಕ್ಸಿಡೆಂಟ್ ಆಗಿ ಸತ್ತೋದ್ರಂತೆ.
ಕುತ್ಕೊಂಡು ಅದ್ರಲ್ಲಿ ನೋಡ್ತಾರೆ. ಓಕೆ, ನೀವು ಕುತ್ಕೊಳ್ಳಿ ಆರಾಮಾಗಿ.
ಅಕ್ಕ ಅಕ್ಕ, ಅಣ್ಣಗೆ ಹಾರ್ಟ್ ಅಟ್ಯಾಕ್ ಬಂದು ತೀರೋದ್ರಂತೆ.
ನೀವು ನೋಡ್ತಾ ಇರಿ, ನಿಮ್ಗೆ ಮಿಸ್ಟೇಕ್ ಇದ್ರೆ ಗೊತ್ತಾಗುತ್ತೆ.
ಅಯ್ಯೋ, ಆ ಹುಡ್ಗ ಲವ್ ಫೇಲ್ಯೂರ್ ಆಗಿ ನೀರಲ್ಲಿ ಬಿದ್ದು ಸೂಸೈಡ್ ಮಾಡ್ಕೊಂಡಂತೆ.
ಅಕ್ಕ, ಸತ್ತೋಗಿರೋರೆಲ್ಲ ಎಲ್ಗ್ ಹೋಗ್ತಾರೆ?
ದೇವ್ರಲ್ಲಿ ಭಯ ಭಕ್ತಿ ಇದ್ರೆ ಪರಲೋಕಕ್ಕೆ ಹೋಗ್ತಾರೆ, ಇಲ್ಲ ಅಂದ್ರೆ ನರಕಕ್ಕೆ ಹೋಗ್ತಾರೆ.
ಅಕ್ಕ, ನಿಜವಾಗ್ಲೂ ನರ್ಕ ಇದ್ಯಾ?
ಹ್ಮ್, ಇದೆ.
ಬೆಂಕಿ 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 ಬೆಂಕಿ! ಅಯ್ಯೋ, ನಾನು ಬದುಕಿದ ಇಷ್ಟು ಕಾಲ ಬರೀ ಕುಡುಕನಾಗಿಯೇ ಬದುಕ್ಬಿಟ್ಟೆ. ಅಯ್ಯೋ ಅಯ್ಯೋ, ಬೆಂಕಿ! ಅಯ್ಯೋ, ನಾನು ಬದುಕಿದ ಇಷ್ಟು ಕಾಲ ಬರೀ ಕಳ್ಳನಾಗಿಯೇ
ಅಯ್ಯೋ, ಅಯ್ಯೋ, ನಾನು ಬದುಕ್ತಾ ಇಷ್ಟು ಕಾಲ ಬರೀ ವ್ಯಭಿಚಾರಿಯಾಗಿ ಬದುಕ್ಬಿಟ್ಟೆ. ನನ್ನ ಕಾಲು ಸುಟ್ಟೋಗ್ತಾ ಇದೆ. ಬೆಂಕಿ, ನನ್ನ ಶರೀರ ಎಲ್ಲ ಸುಟ್ಟೋಗ್ತಾ ಇದೆ. ನನ್ನ ಉಗುರು ಸುಟ್ಟೋಗ್ತಾ ಇದೆ. ನನ್ನ ಕೂದಲು ಎಲ್ಲ ಸುಟ್ಟೋಗ್ತಾ ಇದೆ. ಬೆಂಕಿ! ದೇವರಂದ್ರೆ ಭಯ ಭಕ್ತಿ ಇಲ್ಲದೆ ಜೀವಿಸಿಬಿಟ್ಟೆ. ಆದ್ರೆ ಅದಕ್ಕೆ ನಮ್ಮ ಮನೆ ಪಕ್ಕದಲ್ಲಿರುವಂತ ಲೂಕ ಹೇಳ್ತಾ ಇದ್ದ, ನಮ್ಮ ಮನೆ ಪಕ್ಕದಲ್ಲಿರುವಂತ ಲೂಕ ಹೇಳ್ತಾ ಇದ್ದ, ಯೇಸು ಸ್ವಾಮಿಯನ್ನ ನೀನು ನಂಬುಕೋ, ಯೇಸು ಸ್ವಾಮಿಯನ್ನ ನಂಬುಕೋ ಎಂಬುದಾಗಿ. ಆದ್ರೆ ನಾನೇ ನಂಬಲಿಲ್ಲ. ಅದಕ್ಕೆ ಈ ಗತಿ ಬಂದ್ಬಿಟ್ಟಿದೆ. ಅಯ್ಯೋ! ಲೂಕ, ಲೂಕ ಸ್ವರ ಕೇಳಿಸ್ತಾ ಇದೆಯಲ್ಲ? ಲೂಕ, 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 ಅವತ್ತು ನೀನು ಹೇಳಿದ್ದೆ ಅಲ್ವಾ, ಯೇಸು ಸ್ವಾಮಿನ ನಂಬಿಕೆ ಎಂಬುದಾಗಿ? ನೀನೇ ಇಲ್ಲಿ ಬಂದಿದ್ದೆ ಇಲ್ಲಿ. ಅಯ್ಯೋ, ಬೆಂಕಿ, ಬೆಂಕಿ!
ಹೌದು, ನಾನು ನಿನ್ಗೆ ಹೇಳ್ತಾ ಇದ್ದೆ. ಅಮ್ಮ, ಉರಿ. ಹೌದು, ನನ್ ಚರ್ಚ್ ಹೋಗೋನೆ. ಆದ್ರೆ ಚರ್ಚಲ್ಲಿ ಘನತೆ ಗೌರವ ನಾಶಿಸ್ತಾ ಇದೆ. ಅಮ್ಮ, ಬೆಂಕಿ ಸುಟ್ಟಾರೆ. ಅಯ್ಯೋ, ಉರಿ! ಅಮ್ಮ! ಹೌದು, ನಾನು ಯೇಸುವನ್ನು ತಿಳಿದವನೇ. ಆದ್ರೆ ಆತನಲ್ಲಿರುವಂತ ಗುಣಲಕ್ಷಣ ಒಂದು ನನ್ನಲ್ಲಿ. ಅಮ್ಮ, ಬೆಂಕಿ, ನನ್ನ ಚರ್ಮ ಎಲ್ಲ ಕಿತ್ತೋಗ್ತಾ ಇದೆ. ಹೌದು, ನಾನು ಯೇಸುವನ್ನು ತಿಳಿದವನೇ. ಆದ್ರೆ ವಾಕ್ಯದ ಪ್ರಕಾರ ಜೀವಿತ ನನ್ನಲ್ಲಿಲ್ಲ. ಅಯ್ಯೋ ಅಮ್ಮ, ನನ್ನ ಕಾಲು, ನನ್ನ ಕೈ ಕಾಲೆಲ್ಲ ಸುಟ್ಟೋಗ್ತಾ ಇದೆ. ನನ್ನ ಚರ್ಮ ಎಲ್ಲ ಕಿತ್ತೋಗ್ತಾ ಇದೆ ಅಮ್ಮ. ಹೌದು, ನಾನು ಯೇಸುವನ್ನು ತಿಳಿದವನೇ. ಆದ್ರೆ ಆತನಲ್ಲಿರುವಂತ ತಾಳ್ಮೆ ನನ್ನಲ್ಲಿ ಇಲ್ಲವೇ. ಅಯ್ಯೋ ಅಮ್ಮ, ನನ್ನ ಉಗುರೆಲ್ಲ ಕಿತ್ತೋಗ್ತಾ ಇದೆ. ಹೌದು, ನಾನು ಯೇಸುವನ್ನು ತಿಳಿದವನೇ. ಆದ್ರೆ ಆತನಲ್ಲಿರುವಂತ ಕ್ಷಮಿಸುವ ಸ್ವಭಾವನೇ ನನ್ನಲ್ಲಿ ಇಲ್ಲ. ಅಯ್ಯೋ ಅಮ್ಮ, ಬೆಂಕಿ. ಹೌದು, ನಾನು ಯೇಸುವನ್ನು ತಿಳಿದವನೇ. ಆದ್ರೆ ನನ್ನ ಗರ್ವದ ನಿಮಿತ್ತ, ನನ್ನ ಅಹಂಕಾರದ ನಿಮಿತ್ತ ನಾನಿಲ್ಲಿದ್ದೀನಮ್ಮ. ಅಯ್ಯೋ, ಆಗ್ತಾ ಇಲ್ಲ. ಹೌದು, ನಾನು ಯೇಸುವನ್ನು ತಿಳಿದವನೇ. ಆದ್ರೆ ದಿನಾಲು ಯೇಸುವನ್ನು ತುಳಿತಾ ಜೀವಿಸ್ತೆ. ಅಯ್ಯೋ, ಹೌದು, ನಾನು ಯೇಸುವನ್ನು ತಿಳಿದವನೇ. ನನ್ನ ಹಾಗೆ ಯಾರೂ ಇರಬಾರ್ದು. ನಾನು ದೊಡ್ಡ ಪಾಪಿ.
ತಳ್ರಿ ಇವ್ನ.
ಲೂಕ, ಅವತ್ತು ನೀನ್ ಹೇಳಿದ್ದೆ ಅಲ್ವಾ, ಯೇಸು ಸ್ವಾಮಿಯನ್ನ ನಂಬಿಕೊಂಡ್ರೆ, ನಂಬುದ್ರೆ ಈ ನರಕ ಬರುವುದಿಲ್ಲ ಎಂಬುದಾಗಿ. ಅಯ್ಯೋ ಬೆಂಕಿ!
ಆಗಲ್ಲ, ನಾವು ಭೂಲೋಕದಲ್ಲಿದ್ದಾಗಲೇ ಪ್ರಾರ್ಥನೆ ಮಾಡಬೇಕಾಗಿತ್ತು. ಅಯ್ಯೋ, ಪ್ರಾರ್ಥನೆ ಮಾಡಕ್ಕಾಗಲ್ಲ. ಅಯ್ಯೋ, ಪ್ರಾರ್ಥನೆ ಮಾಡಿದ್ರೆ ಪ್ರಯೋಜನ ಇಲ್ಲ. ಅಯ್ಯೋ!
ಯಾರಲ್ಲಿ? ತಳ್ರಿ ಇವ್ರನ್ನ ಪಾತಾಳಕ್ಕೆ. ಬೆಂಕಿ! ಅಯ್ಯೋ ನರರಾಜ! ಬೆಂಕಿ! ಅಯ್ಯೋ ಅಯ್ಯೋ, ನನ್ನ ಚರ್ಮ ಎಲ್ಲ ಸುಟ್ಟೋಗ್ತಾ ಇದೆಯಲ್ಲ. ಅಯ್ಯೋ ಅಯ್ಯೋ, ಬೆಂಕಿ! ಅಯ್ಯೋ ಹುಡುಗರು, ಹುಡುಗರು, ಅಯ್ಯೋ ಅಯ್ಯೋ ಅಯ್ಯೋ, ಸಾಯ್ತಾನ ಇಲ್ಲ ಈ ಹುಡುಗ, ಸಾಯ್ತಾನ ಇಲ್ಲ, ಕಚ್ಚುತ್ತಾ ಇದ್ದಾನೆ. ಅಯ್ಯೋ ಅಯ್ಯೋ, ನನ್ನ ಬದುಕಿರುವಾಗ ನನ್ನ ಸೌಂದರ್ಯಕ್ಕೆ ಎಲ್ಲ ಖರ್ಚು ಮಾಡ್ಬಿಟ್ಟೆ. ಅಯ್ಯೋ, ನನ್ನ ಸೌಂದರ್ಯನ ನೋಡಿ ಅತಿಶಯ ಪಡ್ತಾ ಇದ್ದೆ. ಅಯ್ಯೋ ಅಯ್ಯೋ, ಇದಿನ ಈ ಬೆಂಕಿಯಲ್ಲಿ ನನ್ನ ಶರೀರ ಸುಟ್ಟು ಹೋಗ್ತಾ ಇದೆಯೇ. ಅಯ್ಯೋ ಅಯ್ಯೋ ಅಯ್ಯೋ, ನಾನು ನಾನು ಅಯ್ಯೋ, ಯೇಸು ಸ್ವಾಮಿನ ನಂಬ್ಕೋ, ಯೇಸು ಸ್ವಾಮಿನ ನಂಬ್ಕೋ. ಈಗಲಾದ್ರೂ ಪಶ್ಚಾತ್ತಾಪ ಪಡು, ಪ್ರಾರ್ಥನೆ ಮಾಡು. ಅಯ್ಯೋ ಬೆಂಕಿ, ಅಯ್ಯೋ ಬೆಂಕಿ ಹೊರೆ. ಈಗಲಾದ್ರೂ ಪಶ್ಚಾತ್ತಾಪ ಪಡು ಯೇಸು ಸ್ವಾಮಿ. ಆದ್ರೆ ಒಂದು ಸಾರಿ ಕೂಡ ಪ್ರಾರ್ಥನೆ ಮಾಡ್ಲಿಲ್ಲ. ನಾನು ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿದವಳೆ, ಒಂದು ಸಾರಿ ಕೂಡ ಬೈಬಲ್ ಓದ್ಲಿಲ್ಲ. ನಾನು ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿದವಳೆ. ದೇವರ ಆಲಯದ ಮೇಲಾಗಲಿ ದೇವರ ಮೇಲಾಗಲಿ ಭಯಭಕ್ತಿನೇ ಇರ್ಲಿಲ್ಲ. ಅಯ್ಯೋ ಬೆಂಕಿ! ಅಯ್ಯೋ ಅಯ್ಯೋ, ನಾನು ಕ್ರೈಸ್ತ ಕುಟುಂಬದವಳು ಹುಟ್ಟಿದವಳೆ. ದೇವರ ಬರೋಣ ಮೇಲಾಗಲಿ ನರಕ ಪರಲೋಕ ಕುರಿತು ಜ್ಞಾನನೇ ಇರಲಿಲ್ಲ. ನಾನು ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿದವಳೆ. ಮೊಬೈಲ್ ತಿಳ್ಕೊಂಡಷ್ಟು, ಅಯ್ಯೋ, ದೇವರನ್ನ ತಿಳ್ಕೊಂಡಿಲ್ಲ. ಅಯ್ಯೋ, ನಾನು ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿದವಳೆ. ದೇವರ ವಾಕ್ಯದಲ್ಲಿ ನರಕ ಇದೆ, ಆ ನರಕದಲ್ಲಿ ನಿತ್ಯ ಸುಡ್ತಾ ಇರ್ಬೇಕೆಂಬುದಾಗಿ ಕೇಳಿದಾಗ ಕೂಡ ನಿರ್ಲಕ್ಷ್ಯ ಮಾಡಿ ಈ ಸುಡುಗಡಿದ್ದಾನೆ. ಅಯ್ಯೋ ಬೆಂಕಿ, ಅಯ್ಯೋ, ಅಯ್ಯೋ, ಹುಡುಗರು. ನಾನು ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿದವಳೆ. ಇದು ದೇವರ ವಾಕ್ಯಕ್ಕೆ ವಿರೋಧವಾಗಿ ಕೆಲಸ ಮಾಡುತ್ತೆ. ಇದು ಪಾಪ ಎಂದು ಗೊತ್ತಿದ್ದು ಪಾಪನೇ ಮಾಡುತ್ತೆ. ಈ ಸ್ಥಳದಲ್ಲಿ ಇದ್ದಾನೆ. ಈ ಸ್ಥಳಕ್ಕೆ ನನ್ನವರು ಬೇಡ, ನನ್ನ ಕುಟುಂಬದವರು ಬೇಡ. ಅಯ್ಯೋ ಅಯ್ಯೋ, ಯಾರಾದ್ರೂ ನನ್ನ ಕುಟುಂಬವನ್ನು ರಕ್ಷಿಸ್ರಿ. ಅಯ್ಯೋ ನರಕ, ಅಯ್ಯೋ.
ಯಾರಲ್ಲಿ ತಳ್ಳಿ ಪಾತಾಳಕ್ಕೆ.
ಸೀನಾ, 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 ಸೀನಾ.
ನಾನು ಎಲ್ಲಿದ್ದೀನಕ್ಕ? ಅಕ್ಕ, ನರ್ಕ ನರ್ಕ ಅಕ್ಕ, ಬರ್ತೀನಕ್ಕ. ಅಕ್ಕ, ಬರ್ತೀನಕ್ಕ.
ಎಲ್ಲಿಗೋ? ಏ.
ಬಸೆ ಬಸೆ ಬಸೆ, ಅವತ್ತು ನೀವು ನರ್ಕ ಇದೆ ಪರಲೋಕ ಇದೆ ಅಂದ್ರಲ್ಲ ಬಸೆ, ನಾನು ಅವತ್ತು ಮಲಗುವಾಗ ಆ ನರ್ಕವನ್ನು ನಾನು ಕನಸಲ್ಲಿ ನೋಡಿದೆ ಬಸೆ. ಆ ನರಕದಲ್ಲಿ ಬಸೆ ಮೋಸಗಾರರು, ವ್ಯಭಿಚಾರರು, ಕುಡುಕರು, ದೇವರನ್ನ ವಿರೋಧಿಸೋರು ಇದ್ದಾರೆ ಬಸೆ. ಅಲ್ಲಿ ಬಸೆ ನಾಮಕಾಸ್ತರು ಕ್ರೈಸ್ತರು ಇದ್ದಾರೆ ಬಸೆ. ಬಸೆ ಅವರೆಲ್ಲರೂ ಬಸೆ ವಾಕ್ಯವನ್ನು ಓದಿದವರು ಇದ್ದಾರೆ, ಪ್ರಾರ್ಥನೆಯನ್ನು ಮಾಡ್ದವರು ಇದ್ದಾರೆ ಬಸೆ. ಆ ಬೆಂಕಿ ಬೆಂಕಿ ಅಂತ ಅಳುತ್ತಾ ಇದ್ದಾರೆ ಬಸೆ. ಅದ್ರಲ್ಲಿ ನಮ್ಮಪ್ಪನ ಕೂಡ ನಾನು ನೋಡಿದೆ ಬಸೆ. ನಮ್ಮಪ್ಪ ಕೂಡ ಬಸೆ ಒಂದು ಕುಡುಕ ಬಸೆ. ಆ ನರಕದಲ್ಲಿ ಎಲ್ಲಾರು ಬೆಂಕಿ ಬೆಂಕಿ ಅಂತ ಇದ್ದಾರೆ ಬಸೆ. ಬಸೆ ಎಲ್ಲಾರು ಅಳುತ್ತಾ ಮೇಲೆ ನೋಡುತ್ತಾ ಇದ್ದಾರೆ ಬಸೆ. ಮೇಲೆ ಏನಿದೆ ಅಂತ ನೋಡಿದೆ, ಯಾರಿದ್ದಾರೆ ಅಂತ ನೋಡಿದೆ ಬಸೆ. ಮೇಲೆ ಬಸೆ ಯೇಸು ನಮ್ಮ ಮಕ್ಕಳಿಗಾಗಿ, ನಮ್ಮ ಯೇಸು ನಮ್ಮ ಮಕ್ಕಳಿಗಾಗಿ ಅಳಿತಾ ಇದ್ದಾರೆ ಬಸೆ. ಈ ನನಗೆ ಪರಲೋಕ ಬೇಕು, ನಾನೊಬ್ರು ಕೂಡ ಕುಡುಕ ಬಸೆ. ಬಸೆ ನನ್ಗೆ ಪರಲೋಕ ಬೇಕು ಬಸೆ. ನನ್ಗೆ ಯೇಸುವನ್ನ ನಗಿಸ್ಬೇಕು ಅಂದ್ರೆ ನಾನು ಏನ್ ಮಾಡ್ಬೇಕು ಬಸೆ?
ಬ್ರದರ್, ಈಗಲಾದ್ರೂ ನೀನು ಸತ್ಯವನ್ನ ಕಂಡುಕೊಂಡಿದ್ಯಾ? ಯಾಕೆಂದರೆ ಈ ಲೋಕದಲ್ಲಿ ಸತ್ಯ ಅನ್ನೋದು ಇದ್ರೆ ಅದು ಯೇಸು ಸ್ವಾಮಿ ಮಾತ್ರನೇ. ಯೇಸು ಸ್ವಾಮಿ ಹೇಳಿದ್ದಾರೆ, ನಾನೇ ಮಾರ್ಗವು ಸತ್ಯವೂ ಜೀವವೂ ಆಗಿದ್ದಾರೆ, ನನ್ನ ಹೊರತು ಯಾರ ಮೂಲಕನೂ ಪರಲೋಕಕ್ಕೆ ಪ್ರವೇಶ ಇಲ್ಲ. ಆ ಕಾರಣದಿಂದ ನೀನು ಹೇಳ್ತಾ ಇದೆಯಲ್ಲ, ನನಗೆ ಯೇಸು ಬೇಕು, ಯೇಸುವನ್ನ ಸಂತೋಷ ಪಡುವುದು ಹೇಗೆ ಎಂಬುದಾಗಿ, ಒಂದೇ ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗು. ಒಬ್ಬ ಪಾಪಿ ದೇವರ ಕಡೆಗೆ ತಿರುಗಿಕೊಂಡಾಗ ಇಡೀ ಪರಲೋಕ ಸಂತೋಷ ಪಡುತ್ತೆ. ಈ ದಿನ ನಿನ್ನ ಮೂಲಕ ದೇವರು ಸಂತೋಷ ಪಡಬೇಕಂತ ಹೇಳಿದ್ರೆ ಪರಿಪೂರ್ಣವಾಗಿ ಈ ದಿನ ನೀನು ಹೇಳಿದೆಯಲ್ಲ, ನನಗೆ ಯೇಸು ಬೇಕು, ನನಗೆ ಈ ಲೋಕ ಬೇಡ, ನರಕ ಬೇಡ, ಪರಲೋಕ ಬೇಕು, ಯೇಸು ಬೇಕು ಅಂತ ಹೇಳ್ತಾ ಇದೆಯಲ್ಲ, ಅದೇ ದೇವರು ಸಂತೋಷ ಪಡುವಂತದ್ದು. ಆ ಯೇಸುವಿನ ಮಾರ್ಗದಲ್ಲಿ ನಡೆ, ಆ ಮಾರ್ಗದಲ್ಲಿ ನಡೆ, ಆ ಮಾರ್ಗನೇ ನಿನ್ನನ್ನ ಉನ್ನತ ಸ್ಥಾನಕ್ಕೆ ಎತ್ಕೊಂಡು ಹೋಗುತ್ತೆ. ಹೋಗೋಣ ಬ್ರದರ್.